ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನೀನು ಎತ್ತರದಲ್ಲಿ ಹಾರಬೇಕೆಂದರೆ ಆಕಾಶದ ಮೇಲೆ ಮಾತ್ರವೇ ನಿನ್ನ ಗಮನವಿರಬೇಕು. ವಿಶಾಲವಾಗಿರುವ ಆಕಾಶದ ಹಾಗೆಯೇ ನಿನ್ನ ಆತ್ಮವಿಶ್ವಾಸವಿರಲಿ. ಗೊಂದಲಗಳನ್ನು ಬಿಟ್ಟು, ಸಂದೇಹವನ್ನು ಬಿಟ್ಟು ನಿನ್ನ ಕೆಲಸವನ್ನು ಮಾಡು. ಯಾರೊಡನೆಯೂ ತನ್ನನ್ನು ಹೋಲಿಸಿಕೊಳ್ಳಬೇಡ. ತನ್ನ ಅನನ್ಯತೆಯನ್ನು ಗುರುತಿಸು. ಬಹಳ ಸಮಯದಿಂದ ಭಯದಿಂದ ಒದ್ದಾಡುತ್ತಿದ್ದ ನೀನು ಈಗ ಧೈರ್ಯವನ್ನು ನಿನ್ನ ಹೆಸರಾಗಿಸಿಕೊ. ನಿನ್ನಿಂದ ಎಲ್ಲ ಸಾಧ್ಯ, ನಿನಗೆ ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.